ನವರಾತ್ರಿಯ ಆರನೆಯ ದಿನ ದೇವಿಯ ಕಾತ್ಯಾಯಿನಿ ಅವತಾರವನ್ನು ಪೂಜಿಸಲಾಗುತ್ತದೆ. ದೇವಿಯ ಕಾತ್ಯಾಯಿನಿ ಅವತಾರದ ಉಗ್ರ ಸ್ವರೂಪವನ್ನೇ ನಾವು ಚಾಮುಂಡಿ ಎಂದು ಆರಾಧಿಸುತ್ತಿದ್ದೇವೆ. ಭೂಮಿಯಲ್ಲಿ ಮಹಿಷಾಸುರನ ಅನ್ಯಾಯ, ಅಧರ್ಮ, ಹಿಂಸೆಗಳು ಹೆಚ್ಚಾದಾಗ ಕಾತ್ಯಾಯನ ಎಂಬ ಋಷಿಯು ತಪಸ್ಸು ಮಾಡಿ ತಾಯಿ ದುರ್ಗೆಯನ್ನೇ ಮಗಳಾಗಿ ಪಡೆಯುತ್ತಾನೆ. ದೇವಿಯು ಕಾತ್ಯಾಯನ ಋಷಿಯ ಮಗಳಾಗಿ ಜನಿಸಿ ಮಹಿಷಾಸುರನ ಸಂಹಾರ ಮಾಡುತ್ತಾಳೆ. ಕಾತ್ಯಾಯನ ಋಷಿಯ ಮಗಳಾಗಿ ಜನಿಸಿದ ಕಾರಣ ಈ ಅವತಾರವನ್ನು ಕಾತ್ಯಾಯಿನಿ ಎಂದು ಕರೆಯಲಾಯಿತು. ದೇವಿಯು ಮುಂದೆ ಈ ಅವತಾರದಿಂದ ಉಗ್ರ ಅವತಾರವನ್ನು ತಾಳಿ ಚಂಡ ಮತ್ತು ಮುಂಡ ಎಂಬ ಇನ್ನೂ ಇಬ್ಬರು ರಾಕ್ಷಸರನ್ನು ಸಂಹರಿಸಿದ ಕಾರಣ ಚಾಮುಂಡಿ ಎಂದು ಆರಾಧಿಸಲಾಯಿತು. ತಾಯಿಯು ಕಾತ್ಯಾಯಿನಿ ಅವತಾರದಲ್ಲಿ ಅಷ್ಟಭುಜೆಯಾಗಿದ್ದು ಅನೇಕ ರೀತಿಯ ಆಯುಧಗಳನ್ನು ಹಿಡಿದ ಕಠೋರ ರೂಪವಾಗಿದೆ. ಸಿಂಹದ ಮೇಲೆ ಕುಳಿತಿರುತ್ತಾಳೆ. ತಾಯಿಯ ಈ ಅವತಾರವನ್ನು ಆರಾಧಿಸುವವರಿಗೆ ತಾಯಿಯು ಧೈರ್ಯ ಮತ್ತು ಶಕ್ತಿ, ಅಡಚಣೆಗಳ ನಿವಾರಣೆ, ಆಯುಷ್ಯ ಮತ್ತು ವೈವಾಹಿಕ ಸುಖಗಳನ್ನು ಕರುಣಿಸುತ್ತಾಳೆ ಎಂದು ನಂಬಲಾಗುತ್ತದೆ.